ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru.
ನಿದ್ದೆಯನ್ನು ಅವನು ಕೈವಶ ಮಾಡ್ಕೊಂಡಿದ್ದ ಅರ್ಜುನ. ಅಂದರೆ ಬೇಡ ಅಂದರೆ ಬರ್ತಿರ್ಲಿಲ್ಲ, ಬೇಕು ಅಂದರೆ ಬರ್ತಿತ್ತು ಅಂತ. ಅಂದರೆ ಕಾಲ ಕೊಲ್ಲದೆ ಮನುಷ್ಯ ಕೊಲ್ಲಲಾರ ಅಂತ. ಲಂಕೆಯ ಧರ್ಮ ಏನಿತ್ತು ರಾವಣನ ಕಾಲದಲ್ಲಿ ಅಂದರೆ, ಯಾರಿದ್ದನ್ನು ಬೇಕಿದ್ರು ನಿನಗೆ ಬೇಕಿದ್ರು ಕಿತ್ಕೋಬೋದು ಅಂತ, ಅದು ಯಾರ ಹೆಂಡತಿ ಆಗಲಿ. ಕಾಲ ಹೀಗಿರೋದಕ್ಕೆ ರಾಜ ಕಾರಣ ಅಂತ ಹೇಳ್ತಾರೆ, ರಾಜನೇ ಕಾರಣ ಅಂತ.
ಓಹೋ,
ರಾಜ ಹೇಗಿದಾನೋ ಕಾಲ ಹಾಗೆ ಪರಿವರ್ತಿತ ಆಗತ್ತೆ ಅಂತ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish Akki. ನಮ್ಮೊಂದಿಗೆ ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ ಜೊತೆಯಾಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಮಹಾಭಾರತ ರಹಸ್ಯಗಳಲ್ಲಿ ಗೀತ ಪರ್ವ ಈ ಅಧ್ಯಾಯದಲ್ಲಿದ್ದೀವಿ ಮತ್ತು ಗೀತ ಪರ್ವದಲ್ಲಿ ನಾವೀಗ vishwaroopa darshana ಈ ಒಂದು ಅತ್ಯಂತ ಮಹತ್ವದ ತುಂಬ ಸ್ವಾರಸ್ಯಕರವಾದ ನಮಗೆ ಒಂಥರ ಜ್ಞಾನೋದಯ ಉಂಟು ಮಾಡುವಂಥ ಒಂದು ಎಪಿಸೋಡ್ ಅಂತ ನನಗನ್ಸುತ್ತೆ. ಸಾಕಷ್ಟು ವಿಚಾರಗಳನ್ನ ತಿಳಿಸುವಂಥ ಎಪಿಸೋಡ್. ಅದರಲ್ಲಿ ನಾವು ಕಳೆದ ಸಂಚಿಕೆಯಲ್ಲಿ ಕೃಷ್ಣನ ಮಾತು ಆರಂಭ ಆಗಿದ್ದನ್ನು ನಾವು ನೋಡಿದ್ವಿ. ಕಾಲಧರ್ಮ ಅಥವಾ ನಾನು ಯಾವುದಕ್ಕೆ ರೆಡಿ ಆಗಿದ್ದೀನಿ, ನಾನು ಯಾವುದು ಕಾರ್ಯತತ್ಪರನಾಗಿದ್ದೀನಿ ಅನ್ನೋದನ್ನು, ನೀನು ನಿನ್ನ ಕೆಲಸ ಏನು ಅಂದರೆ ನೀನು ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥಷ್ಟೇ ನಿನ್ನ ಕೆಲಸ. ಅಕಸ್ಮಾತ್ ನೀನು ಮಾಡದೇ ಇದ್ರೂ ಕೂಡ ನಾನೇನು ಮಾಡಬೇಕು ಅದು ಹಾಗೇ ಆಗುತ್ತೆ ಅನ್ನೋ ಮಾತನ್ನು ಕೃಷ್ಣ ಹೇಳ್ತಾ ಇರ್ತಾನೆ. ಸೊ ಎಸ್ ಸರ್,
ಹೌದು, ನೀವು ಅದರ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಿದ್ರಿ ಕಳೆದ ಸಂಚಿಕೆಯಲ್ಲಿ ಕೊನೆಗೆ, ನಮಗೆ ನಮಗೆ ಹೇಗೆ ಗೊತ್ತಾಗತ್ತಾ ಹೇಗೆ ಅನ್ನೋ ಪ್ರಶ್ನೆ ಅಂತ.
ಹೇಗೆ ಗೊತ್ತಾಗುತ್ತೆ?
ಅದು ಗೊತ್ತಾಗೋದೇ ಇಲ್ಲ, ಏನಾಗಬೇಕಾಗಿದೆ ಅನ್ನೋದು ನಮಗೆ ಗೊತ್ತಿಲ್ಲ, ಏನ ಅದರ ಪರಿಣಾಮಗಳೇನು, ಯಾವತ್ತೇನಾಗತ್ತೆ ಅಂತ ಗೊತ್ತಿರೋದಕ್ಕೆ ಸಾಧ್ಯವೂ ಇಲ್ಲ ಅಂತ. ಆದರೆ ಇವತ್ತೊಂದು ಕರ್ತವ್ಯ ಇದೆ, ಅದನ್ನು ನಾವು ಮಾಡಬೇಕಾಗತ್ತೆ ಅಂತ. ಈ ಕರ್ತವ್ಯ ಯಾವುದು ಅನ್ನೋದನ್ನು ಗುರುತಿಸ್ಬೇಕು, ಅದನ್ನು ಮಾಡ್ತಾ ಹೋಗಬೇಕು ಅನ್ನೋದನ್ನು ಹೊರತುಪಡಿಸಿ ಇಲ್ಲಿ ಬೇರೆ ಏನೂ ಇಲ್ಲ ಅಂತ. ಅದಕ್ಕೆ ನಮ್ಮಲ್ಲಿ ಬಹಳ ಮುಖ್ಯವಾಗಿ ಕರ್ತವ್ಯಗಳನ್ನು ನಿಗದಿಪಡಿಸಿ, ನೀನು ಅದಷ್ಟು ಮಾಡು, ಅದಕ್ಕೆ ಚ್ಯುತಿ ತರಬೇಡ ಅಂತ ಬಹಳ ಬಿಗಿಯಾಗಿ ತಂದು ಕೂರಿಸಿಬಿಟ್ರು ಅಂತ. ಅಂದರೆ ತಂದೆಯ ಕರ್ತವ್ಯ, ಮಗನ ಕರ್ತವ್ಯ, ಸಹೋದರನ ಕರ್ತವ್ಯ, ಪ್ರಜೆಯ ಕರ್ತವ್ಯ, ರಾಜನ ಕರ್ತವ್ಯ, ಹೀಗೆ ಹತ್ ಹತ್ತಾರು ತರಹದ ಕರ್ತವ್ಯಗಳು ನಮ್ಮ ನಮಗಿದೆಯಲ್ಲ, ನಮ್ಮ ಕರ್ತವ್ಯ ಅಷ್ಟು ನಾವು ಮಾಡೋದು ಅಂತ. ಈ ಕರ್ತವ್ಯ ಮಾಡೋದು ಅನ್ನೋದಕ್ಕರ್ಥ ಅದನ್ನು ಹೇಗಾದರೂ ಮಾಡೋದು ಅಂತಲ್ಲ, ಕರ್ತವ್ಯ ಅಂತ ಮಾಡ್ತೀನಿ ಅಂತೊಂದು ಭಾಷೆ ಬಂದಿದೆ.
ಹ್ಞೂ ಹ್ಞೂ it's my duty ಅಂತ.
ಹಾಂ, it's my duty ಅನ್ನುವಾಗ ನನಗೆ ಆಸಕ್ತಿನೂ ಇಲ್ಲ, ಆಸ್ಥೆನೂ ಇಲ್ಲ, ಅನ್ ಹಾಗಲ್ಲ ಅಂತ. ಅಂದರೆ ಕರ್ತವ್ಯವನ್ನು ಹೇಗೆ ಮಾಡಬೇಕು ಹಾಗೆ ಮಾಡಬೇಕಾಗತ್ತೆ ಅಂತ. ಆ ಥರ ಮಾಡಿದಾಗ ಮಾತ್ರ ಅದರ ಫಲ ಸಿಗೋದು, ಅದನ್ನು ಮಾಡಬೇಕು ಅಂತ. ಅದನ್ನೇ ನೀವು ಕೇಳಿದ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಇಲ್ಲಿ ಉತ್ತರಕ್ಕೆ ಹೇಳ್ತಾನೆ ಅವನು ಅಂತ. ತಸ್ಮಾತ್ವ ಮುತ್ತಿಷ್ಠ ಯಶೋ ಲಭಸ್ವ ಜಿತ್ವಾ ಶತ್ರೂನ್ ಭುಂಕ್ಷ್ವ ರಾಜ್ಯಂ ಸಮೃದ್ಧಂ ಮಯೈವೈತೆ ನಿಹತಾಃ ಪೂರ್ವಮೇವ ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ಇದು ಬಹಳ ಪ್ರಸಿದ್ಧವಾದದ್ದು, ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್ ಅಂತ ಇದೆಯಲ್ಲ, ಈ ನಿಮಿತ್ತ ಮಾತ್ರವಾಗಿರೋದು ಅನ್ನೋ ಮಾತನ್ನು ನಮ್ಮ ಹಳಬರು ತುಂಬ ಬಳಸ್ತಾ ಇದ್ರು ಅಲ್ವಾ?
ಹೌದು ಹೌದು,
ಈ ನಮ್ಮ ಹಿಂದಿನ ತಲೆಮಾರಿನವರೆಗೂ ನಾವೆಲ್ಲ ನಿಮಿತ್ತ ಮಾತ್ರ ಅನ್ನೋ ಮಾತು ಭಾಳ ಬಳಕೆಯಲ್ಲಿತ್ತು, ಈಗ ಕಡಿಮೆ ಆಗಿದೆ ಅದು.
ನಾವೆಲ್ಲ ನಿಮಿತ್ತ ಮಾತ್ರ ಅನ್ನೋ ಥರ,
ಅದು ಇಲ್ಲಿಂದ ಬಂದಿರೋದು, ಅದು ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್ ಅನ್ನೋದು ಇಲ್ಲಿಂದ ತಗೊಂಡಿರೋದು ಅಂತ. ಅಂದರೆ ಒಂದು ಕಾಲದಲ್ಲಿ ಈ ಅಂಶಗಳೆಲ್ಲ ಎಷ್ಟು ಜನಜನಿತವಾಗಿತ್ತು ಅಂತ ಗೊತ್ತಾಗುತ್ತೆ. ಇವರೆಲ್ಲ bhagavadgeete ಓದಿರ್ತಿದ್ರ, ಇವರಿಗೆಲ್ಲ ಶ್ಲೋಕ ಕಂಠಪಾಠ ಆಗಿರ್ತಿತ್ತ ಅಂತಲ್ಲ, ಇವ್ರನ್ನೆಲ್ಲ ಕೂರಿಸ್ಕೊಂಡು ಯಾರಾದರೂ ಹಳ್ಳಿ ಹಳ್ಳಿಗೆ ಹೋಗಿ ಗೀತೆ ಪಾಠ ಮಾಡ್ತಾ ಇದ್ರ ಅಂತಲ್ಲ ಅಂತ. ಆದರೆ ಈ ಅಂಶಗಳು ಬದುಕಿನ ಸೂತ್ರಗಳ ಥರ ಇದ್ವಲ್ಲ, ಇವುಗಳನ್ನು ತಲೆಮಾರಿಂದ ತಲೆಮಾರಿಗೆ ಹಾಗೆ ತಲುಪಿಸ್ತಾ ಬರ್ತಾ ಇದ್ರು ಅಂತ. ನಮ್ಮ ಕಾಲಘಟ್ಟದಲ್ಲಿ ಅದು ಕಳಚಿಕೊಳ್ಳುತ್ತು ಅಂತ. ಹಾಗಾಗಿ ಹಳಬರು
ಅದಕ್ಕೆ ಇದು ಮಹಾಭಾರತ ರಹಸ್ಯ ಹೇಳ್ತಾರೆ ನಾವು, ಕಳಿಸ್ಬಾರ್ದು ಅಂತ ಹೇಳಿ.
ನಿಜ. ಹಾಗೆ ನೋಡಿ, ಈ ನಿಮಿತ್ತ ಮಾತ್ರ ಅನ್ನೋದನ್ನ ಎಲ್ಲ ಕಡೆಗೂ ಎಲ್ಲರೂ ಬಳಸ್ತಾರೆ.
ಹೌದು
ಅದು ಅದೇನು ಸಂಸ್ಕೃತ ಶಬ್ದನ ಅಂತಲೂ ಗೊತ್ತಿಲ್ಲ, ಅದು ಭಗವದ್ಗೀತೆಯಲ್ಲಿ ಬಂದಿದ್ದು ಅಂತಲೂ ಗೊತ್ತಿಲ್ಲ. ನಾವು ನಿಮಿತ್ತ ಮಾತ್ರ, ಹಾಂ ನಾವು ನಿಮಿತ್ತ ಮಾತ್ರರು ಬಿಡಿ ಅಂತ ಇಷ್ಟು ಸಹಜವಾಗಿ ಬಂದು ಹೋಗಿದೆ ಅಂತ.
ಹೌದು ಹೌದು, ಅದು ಕನ್ನಡದ್ದೇ ಅನ್ಕೊಂಡಿದ್ದೀನಿ ನಾನು ಕೂಡ, ಖಂಡಿತ.
ಹಾಗೆ ಬಂದಿತ್ತು ಇವೆಲ್ಲ ಅಂತ. ಅದಕ್ಕೆ ಹೇಳ್ದವನು ಏನಂದರೆ, ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ, ನೀನಿಲ್ಲದ ಋತೇಪಿತ್ವಾಂ, ನೀನಿಲ್ಲದೆಯೂ ಇವರ ಸಂಹಾರ ಮಾಡೋದಕ್ಕೆ ನಾನು ಹೊರಟಾಗಿದೆ. ಹಾಗಾಗಿ ತಸ್ಮಾತ್ ಆ ಕಾರಣಕ್ಕಾಗಿ ತ್ವಂ ಉತ್ತಿಷ್ಠ, ನೀನು ಎದ್ದು ನಿಲ್ಲು, ನೀನು ಎದ್ದು ನಿಲ್ಲು. ನೀನೇನು ಮಾಡಬೇಕಾಗಿದೆ ಅಂತ ಅಂದರೆ, ಶತ್ರೂಂಜಿತ್ವ, ಈ ಶತ್ರುಗಳನ್ನು ಕೊಂದು ಸಮೃದ್ಧಂ ರಾಜ್ಯಂ ಭುಂಕ್ಷ್ವ, ಸಮೃದ್ಧವಾದ ರಾಜ್ಯವನ್ನು ನೀನು ಅನುಭವಿಸಬೇಕು. ಯಶೋ ಲಭಸ್ವ, ಅದರಲ್ಲಿ ನಿನಗೆ ಯಶಸ್ಸು ಸಿಗತ್ತೆ, ಕೀರ್ತಿ ಸಿಗತ್ತೆ ನಿನಗೆ.
ಓಕೆ,
ಅಂದರೆ ಇವರ ಸಂಹಾರ ಆಗಬೇಕಾಗಿದೆ, ಅದರಲ್ಲಿ ನೀನು ತೊಡಗಿಕೊಂಡೆ ಅಂತಂದಾಗ ನಿನಗೆ ಯಶಸ್ಸು ಸಿಗತ್ತೆ. ಆದ್ದರಿಂದ ನೀನು ಮೇಲೇಳು, ಎದ್ದು ಯುದ್ಧಕ್ಕೆ ಹೊರಡು ಅಂತ.
ಮತ್ತೆ ಅಲ್ಲಿಗೆ ಬಂತು ಅಂದ್ರೆ ಅದೇ ವಿಚಾರಕ್ಕೆ ಬಂತು.
ಆ ಅದೇ ವಿಚಾರಕ್ಕೆ ಬಂತು ಅಂತ ನಾನು ಇದಕ್ಕೆ ಹೇಳಿದ್ದು. ಈ ಅಂಶವನ್ನು ಇಟ್ಟುಕೊಂಡೇ ಹೇಳಿದ್ದೇನೆಂದರೆ, ಇದು ಪ್ರಳಯ ವಿಶ್ವರೂಪವನ್ನು ತೋರಿಸ್ತಾ ಇರೋದು. ಪ್ರಳಯ ವಿಶ್ವರೂಪವನ್ನು ತೋರಿಸೋದಕ್ಕೆ ಕೃಷ್ಣನಿಗೆ ಕಾರಣ ಇದೆ ಅಂತ. ಅರ್ಜುನ ಕೇಳಿದ್ದು ವಿಶ್ವರೂಪ ತೋರಿಸು ಅಂತ. ಆದರೆ ಅವನು ಒಂದು ಭಾಗವನ್ನು ಮುಖ್ಯವಾಗಿಸಿಕೊಂಡು ಪ್ರಧಾನವಾಗಿಸಿಕೊಂಡು ತೋರಿಸುವಲ್ಲಿ ಕೃಷ್ಣನಿಗೆ ಈ ಪಾಠವನ್ನು ಅರ್ಜುನನಿಗೆ ಹೇಳಬೇಕಾಗಿದೆ ಅಂತ. ಅಂದರೆ ಮುಗಿದೋಗಿರೋದಿದು, ನೀನು ಇಷ್ಟೇ ಮಾಡಬೇಕಾಗಿದೆ ಅನ್ನೋದನ್ನು ಅವನಿಗೆ ಮನದಟ್ಟು ಮಾಡಬೇಕಾಗಿದೆಯಲ್ಲ, ಅದಕ್ಕೆ ಅಂತ. ಹಾಗಾಗಿ ಎಷ್ಟು ಚೆನ್ನಾಗಿ ಇದರಲ್ಲಿ ಅಂದರೆ ಒಬ್ಬ ಒಬ್ಬ ಗೈಡ್ ಆಗಿ, ಒಬ್ಬ ಮಾರ್ಗದರ್ಶಿಯಾಗಿ, ಒಬ್ಬ ಶಿಕ್ಷಕ ಆಗಿ ಅವನು ಪಾಠ ಮಾಡ್ತಾನೆ ಅಂತ. ಅಂದರೆ ಅಲ್ಲಿ ಥಿಯರಿ ಹೇಳ್ತಾನೆ, ಅಲ್ಲೆಲ್ಲ ಪ್ರಾಕ್ಟಿಕಲ್ ಹೇಳ್ತಾನೆ, ನೀನೇ ಅಂತ ಹೇಳ್ತಾನೆ, ನೀನಲ್ಲ ಅಂತ ಹೇಳ್ತಾನೆ. ಈ ಥರದ್ದು ತೋರಿಸೋದಿದೆಯಲ್ಲ, ಅದು ಬಹಳ ತುಂಬ ಚೆನ್ನ ಚೆನ್ನಾಗಿ ಭಗವದ್ಗೀತೆಯಲ್ಲಿ ಬಂದಿರೋದು ಅಂತ. ಹಾಗಾಗಿ ಭಗವದ್ಗೀತೆ ಯಾಕೆ ಓದಬೇಕು, ಭಗವದ್ಗೀತೆ ಯಾಕೆ ಬೇಕು ಅನ್ನೋದಕ್ಕೆ ಇಷ್ಟೆಲ್ಲ ಕಾರಣಗಳು ಕಾಣಿಸುತ್ತೆ ಅಂತ. ಅದರ ಸೂಕ್ಷ್ಮ ಸೂಕ್ಷ್ಮ ಅಂಶಗಳಿಗೆ ಹೋದಾಗ ಇಷ್ಟು ತರಹದಲ್ಲಿ ಕಲಿಸುವಿಕೆ ಅಂತ ಇದೆ ಅಂತ. ಮಯೈತೆ ನಿಹತಾಃ ಪೂರ್ವಮೇವ, ಈಗ ನೀನೇ ನೋಡದಂತೆ ನಾನು ಇವರನ್ನು ಕೊಂದಾಗಿದೆ ಅಂತ. ಅವರ ಅಂದರೆ ಅವರ ಕಾಲ ಮುಗೀತು ಅಂತ, ಅವರ ಕಾಲ ಮುಗೀತು ಅಂತ, ಇನ್ನೇನು ಸ್ವಲ್ಪ ಹೊತ್ತು ಅಂತ. ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ಸವ್ಯಸಾಚಿ ಅಂದರೆ ಅವನ ಇದ್ರು ಹೆಸರದು, ಅವನನ್ನು ಕರೆಯೋದು ಸವ್ಯಸಾಚಿ ಅಂತಂದರೆ ಎರಡೂ ಕೈಗಳಿಂದ ಬಾಣ ಬಿಡಬಲ್ಲವನು ಅಂತ, ಎಡಗೈಯಿಂದಲೂ ಬಲಗೈಯಿಂದಲೂ ಬಾಣ ಬಿಡಬಲ್ಲವನಾಗಿದ್ದ ಅಂತವನು, ಆ ಥರದ ಇದು ಅಂತ. ಇನ್ನೊಂದು ಅವತ್ತು ಒಂದು ಗುಡಾಕೇಶ ಅಂತ ಬಂತು.
ಹೌದು,
ನೀವು ಗುಡಾಕೇಶ ಅಂತ ಯಾಕೆ ಅಂತ ಅಂದ್ರಿ, ನಾನು ಅದನ್ನು ವಿವರಿಸೋದಕ್ಕೆ ಆರಂಭ ಮಾಡಿದೆ. ಅಂದರೆ ಏನು ಅಂದರೆ ನಾನು ಪೀಠಿಕೆ ಕೊಟ್ಟೆ ಅದಕ್ಕೆ ಒಂದು, ಏನಂದರೆ ಅವರ ಸ್ವಭಾವ ಅವರ ಸಾಮರ್ಥ್ಯಗಳನ್ನು ಗಮನಿಸಿ ಅವರನ್ನು ಹಾಗೆ ಗುರುತಿಸ್ತಿದ್ರು ಅಂತ. ಹಾಗೆ ಹೇಳ್ಕೊಂಡು ಮುಂದೆ ಹೋಗುವಾಗ ಗುಡಾಕೇಶ ಅಂದರೆ ಏನು ಅಂತ ಹೇಳಲೇ ಇಲ್ಲ. ಅದನ್ನು ಯಾರೋ ಕಾಮೆಂಟಲ್ಲಿ ಕೆಳಗಡೆ ಬರೆದಿದ್ದಾರೆ.
ಕಮೆಂಟಲ್ಲಿ ಹಾಕಿದ್ರೆ. ಹೌದು ಹೌದು
ಹಾಂ, ಗುಡಾಕೇಶ ಅಂದರೆ ಆ ಕಾಮೆಂಟ್ ಓದಿರಲ್ವಲ್ಲ ಎಲ್ಲರೂ, ಅದಕ್ಕೆ ಹೇಳ್ತಾರೆ ಅದು ಗುಡಾಕೇಶ ಅಂದರೆ ನಿದ್ರೆಯನ್ನು ಗೆದ್ದವನು ಅಂತ. ಅರ್ಜುನಿಗೆ ಅರ್ಜುನ ನಿದ್ರೆಯನ್ನು ಗೆದ್ದಿದ್ದ ಅಂತ. ಅಂದರೆ ನಿದ್ರೆ ಮಾಡ್ತಾ ಇರಲಿಲ್ಲ ಅಂತಲ್ಲ ಅದರ ಅರ್ಥ. ಈ ಗೆಲ್ಲೋದು ಅಂದರೆ ಏನು ಅಂತ ಕೇಳಿದರೆ, ಯಾವುದನ್ನು ನಾವು ಗೆಲ್ತೀವೋ ಅಥವಾ ಯಾರನ್ನ ಗೆಲ್ತೀವೋ ಅವ್ರು ನಮ್ಮ ಕೈಲಿರ್ತಾರೆ, ಅಂದರೆ ನಾವು ಹೇಳ್ದಾಗ ಕೇಳ್ತಾರೆ ಅಂತ ಅರ್ಥ ಅಲ್ವಾ. ನಾವೀಗ ಇನ್ನೊಬ್ಬ ರಾಜನನ್ನು ಗೆದ್ದಿದ್ದೀವಿ ಅಂದ್ರೆ ಅರ್ಥ ಏನು ಅಂದರೆ ಅವನ ಮೇಲೆ ಆಳ್ವಿಕೆ ನಮ್ಮದು, ನಾವು ಕೂರು ಅಂದ್ರೆ ಕೂರ್ತಾನೆ, ನಿಲ್ಲು ಅಂದ್ರೆ ನಿಲ್ತಾನೆ ಅಂತ ಅರ್ಥ ಅಲ್ವಾ. ಹಾಗೆ ನಿದ್ದೆಯನ್ನು ಅವನು ಕೈವಶ ಮಾಡ್ಕೊಂಡಿದ್ದ ಅರ್ಜುನ. ಅಂದರೆ ಬೇಡ ಅಂದರೆ ಬರ್ತಿರ್ಲಿಲ್ಲ, ಬೇಕು ಅಂದರೆ ಬರ್ತಿತ್ತು ಅಂತ, ಹಾಗಿರ್ತಿತ್ತು ಅಂತ. ಇದು ಅವನ ಒಂದು ಬಹಳ ಅಂದರೆ ಅಪರೂಪಕ್ಕೆ ಈ ಉಲ್ಲೇಖ ಬರುತ್ತೆ ಅರ್ಜುನನಿಗೆ. ಉಳಿದವರಿಗೆಲ್ಲ ನಿದ್ರೆಯಲ್ಲೆಲ್ಲ ಗೆಲ್ಲೋಕ್ಕಾಗಲ್ಲ ಅಂತಲೇ ಇರುತ್ತೆ, ಎಷ್ಟೇ ದೊಡ್ಡವ್ರ ಬಗ್ಗೆ ಆದ್ರೂ ಗೆಲ್ಲೋಕ್ಕಾಗಲ್ಲ ಅಂತ.
ಹೌದು ಹೌದು
ಅದ್ಭುತವಾದ ಯೋಗಿ ಆಗಿದ್ದರಿಂದ ಅವನಿಗೆ ಅದು ಸಾಧ್ಯ ಆಗಿತ್ತು ಅಂತ. ಇಲ್ಲಿ ಸವ್ಯಸಾಚಿ ಅಂತ ಅನ್ನುವಾಗ ಅವನು ಅನ್ ಆ ಥರದವನು ಅಂತ. ಅದನ್ನು ಎಷ್ಟು ಚೆನ್ನಾಗಿ ಸಂಬೋಧನೆ ಮಾಡ್ತಾ ಹೋಗ್ತಾನೆ ಅಂದರೆ, ಯಾವಾಗ ಗುಡಾಕೇಶ ಅಂತ ಹೇಳಬೇಕು, ಯಾವಾಗ ಸವ್ಯಸಾಚಿ ಅಂತ ಹೇಳಬೇಕು ಅಂತ. ಅಲ್ಲಿ ಹೇಳುವಾಗ ಅದು ಯೋಗದ ವಿಷಯವನ್ನು ಹೇಳುವಾಗ ಗುಡಾಕೇಶ ಅಂತ ಹೇಳ್ದ ಅಂತ. ಇಲ್ಲಿ ಹೇಳುವಾಗ ನೀನು ಯುದ್ಧ ಮಾಡು ಅಂತ ಹೇಳುವಾಗ ಸಾಮರ್ಥ್ಯವನ್ನು ಗುರುತಿಸಿ ಹೇಳ್ದ, ಅಸಮರ್ಥ ಅಲ್ಲ ನೀನು ಅಂತ. ಹಾಗಾಗಿ ನಿಮಿತ್ತ ಮಾತ್ರಂ ಭವ ಅಂತ, ನೀನಿಲ್ಲಿ ಆಗಬೇಕಾಗಿರೋದು ನಿಮಿತ್ತ ಅಷ್ಟೇ ಅಂತ. ಈ ನಿಮಿತ್ತ ಅಂತ ಅಂದರೆ ಏನು ಅಂದರೆ, ಈ ಕಾರಣಗಳಲ್ಲಿ ಹಲವು ಬೇರೆ ಬೇರೆ ತರಹದ ಕಾರಣಗಳನ್ನು ಶಾಸ್ತ್ರಗಳು ಗುರುತಿಸ್ತವೆ. ಒಂದು ಒಂದು ಕಾರ್ಯ ನಡೆಯೋದಕ್ಕೆ ಹಲವು ಕಾರಣಗಳು ಇರ್ತವೆ, ಹಲವು ಕಾರಣಗಳಿರ್ತವೆ ಅಂತ.
ಅದಕ್ಕೆ ಹಳಬರು ಹಳೆಯ ಉದಾಹರಣೆ ಕೊಡ್ತಾ ಕೊಡ್ತಾ ಇದ್ದಿದ್ದು ಗಡಿಗೆ ನಿರ್ಮಾಣದ್ದು. ಬಹಳ ಸುಲಭವಾಗಿ ಗಡಿಗೆ ನಿರ್ಮಾಣದ್ದು ಅವಾಗ ಸಿಗ್ತಿತ್ತು. ಗಡಿಗೆ ಮಾಡುವಾಗ ಮಣ್ಣಿಂದ ಗಡಿಗೆ ಮಾಡ್ತಾರೆ, ಮಣ್ಣಿನಿಂದ ಗಡಿಗೆ ನಿರ್ಮಾಣ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ಈಗಲೂ ಹಾಗೇನೆ ಅದು. ಗಡಿಗೆಯ ಕಾರಣ ಯಾವುದು ಅಂತ ಬಂದರೆ, ಗಡಿಗೆ ಮಾಡಿದ ಯಾವುದರಿಂದ? ಮಣ್ಣಿನಿಂದ. ಮಣ್ಣು ಕಾರಣ. ಗಡಿಗೆಯನ್ನು ಮಾಡಿದವನೊಬ್ಬ ಇದ್ದಾನೆ, ಕುಂಬಾರ. ಗಡಿಗೆಗೆ ಕುಂಬಾರ ಕಾರಣ. ಕುಂಬಾರ ಗಡಿಗೆ ಮಾಡುವಾಗ ಅದೇನೋ ಒಂದು ಒಂದಿಷ್ಟು ಸಾಧನಗಳನ್ನು, ಉಪಕರಣಗಳನ್ನು ಬಳಸಿರ್ತಾನ ಅವನು. ಅದನ್ನೆಲ್ಲೋ ಇಟ್ಕೊಂಡಿದ್ದಾನೆ. ಅದೇನೋ ಒಂದು ಕೋಲಿರ್ತಿತ್ತೋ, ಇನ್ನೇನೋ ಒಂದು ಇಟ್ಕೊಳ್ತಾ ಇದ್ದ, ಏನೋ ಒಂದಿಷ್ಟು ಐಟಮ್ ಬೇಕು. ಗಡಿಗೆ ಹಾಕೋದಕ್ಕೆ ಅವು ಕಾರಣ, ಅವುಗಳು ಕಾರಣ. ಹಾಗಾಗಿ ಒಂದು ಕಾರ್ಯ ಆಗಬೇಕಾಗಿದ್ರೆ, ಒಂದು ಒಂದು ಸೃಷ್ಟಿ ಆಗಬೇಕಾಗಿದ್ರೆ ಒಂದೇ ಕಾರಣ ಅಂತ ಇರೋದಿಲ್ಲ, ಬೇರೆ ಬೇರೆ ಕಾರಣಗಳು ಅಂತ ಇರ್ತವೆ ಅಂತ. ಉಪಾದಾನ ಕಾರಣ, ಹೀಗೆಲ್ಲ ಶಾಸ್ತ್ರಗಳಲ್ಲಿ ಬೇರೆ ಬೇರೆ ಹೆಸರಿದೆ ಅದಕ್ಕೆಲ್ಲ.
ಅದಕ್ಕೆ ಡಿಮಾಂಡ್ ಇರೋದು ಕೂಡ ಕಾರಣ, ಅಂದರೆ ಕೇ ಕೊಳ್ಳೋರಿದ್ದಾರೆ,
ಯಾರೋ ಇದ್ದಾರೆ ಅನ್ನೋದು ಕೂಡ ಕಾರಣ, ಅದು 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 ಯಾಕೆ ಬೇಕಾಯ್ತು ಅದು ಅನ್ನೋದು ಅಂತ, ಅದಕ್ಕೊಂದು ಉಪಯೋಗ ಇದೆ ಅನ್ನೋದು ಕಾರಣ. ಹೀಗೆ ಒಂದು ಕೆಲಸ ಆಗುವಾಗ ಹಲವು ಕಾರಣಗಳಿರ್ತವೆ. ಅದರಲ್ಲಿ ಯಾವುದು ಮುಖ್ಯವಾದದ್ದು, ಯಾವುದಿಲ್ಲದೆ ಇದ್ರೆ ಇದು ಆಗ್ತಾನೇ ಇರಲಿಲ್ಲ ಅಂತೆಲ್ಲ ಅದರಲ್ಲೊಂದು ಮಟ್ಟವನ್ನು ಗುರುಸೋದಕ್ಕೆ ಸಾಧ್ಯ ಆಗತ್ತೆ.
ಪಟ್ಟು. ಕರೆಕ್ಟ್.
ಅಂದರೆ ಮಣ್ಣೇ ಇಲ್ದಿದ್ರೆ ಗಡಿಗೆ ಹೇಗಾಗ್ತಾ ಇತ್ತು ಅಂತ ಅಂತ ಬರ್ಬೋದು ಹೀಗೆ ಅಂತ.
ಹೌದು. ಹ್ಞೂ ಹ್ಞೂ
ಮಾಡುವ ಒಬ್ಬ ಇಲ್ಲದೆ ಇದ್ದರೆ ಹೇಗಾಗ್ಬೋದು, ಇಲ್ಲ ಇವತ್ತು ಕೂತ್ಕೊಂಡ್ರೆ ಮಷೀನ್ ಮಾಡುತ್ತೆ ಅದನ್ನ ಅನ್ಬೋದು ನಾವು, ಅದಕ್ಕೊಂದು ಇನ್ನೊಂದು ಪರ್ಯಾಯ ಇರ್ಬೋದು ಅಂತ. ಹೀಗೆ ಬಹಳ ಇದಿಲ್ಲದೇ ಇದ್ದರೆ ಆಗ್ತಾ ಇರಲಿಲ್ಲ ಈ ಅಂತೆಲ್ಲ ತಗೊಂಡಾಗ ಅದಕ್ಕೊಂದು ಬೇರೆ ಬೇರೆ ಥರ ಇರುತ್ತೆ. ಅದೇ ಥರ ಒಂದು ನಿಮಿತ್ತ ಕಾರಣ ಅಂತ. ಈ ನಿಮಿತ್ತ ಕಾರಣ ಅಂದರೆ ಅವನು ಇದ್ದಿದ್ರಿಂದ ಆಗಿದೆ, ಅವನು ಇಲ್ಲದೆ ಇದ್ದಿದ್ರೂ ಆಗ್ತಿತ್ತು ಅಂದರೆ ನಿಮಿತ್ತ.
ಹ್ಞೂ ಹ್ಞೂ ಹ್ಞೂ
ನಿಮಿತ್ತ ಮಾತ್ರ ನಾನು ಅನ್ನೋದಕ್ಕೆ ಅರ್ಥ ಏನಂದರೆ ನಾನಿಲ್ಲದೆ ಇದ್ರೂ ಆಗತ್ತೆ ಈ ಕೆಲಸ, ನಿಮಿತ್ತ ಆದೆ ನಾನು ಮಾತ್ರ ಅಂತ.
ಓಕೆ ಓಕೆ.
ಅಂದರೆ ನಾನು ಬಂದೆ ಆಯ್ತದು ಅಂತ. ಯಾವುದೋ ಒಂದು ಭಾಳ ದೊಡ್ಡ ಕೆಲಸ ಆಗತ್ತೆ ಒಬ್ಬ ವ್ಯಕ್ತಿಯಿಂದ ಅಂತಂದಾಗ, ಸಜ್ಜನಿಕೆ ಇರುವ ವ್ಯಕ್ತಿ ಇಷ್ಟು ಒಳ್ಳೇದು ಕೆಲಸ ಮಾಡಿದ್ರಿ ಅಂತ ಅಂದರೆ ಅವಾಗ ಅವನು ಹೇಳ್ತಾನೆ, ನಾನಲ್ಲ, ಇಲ್ಲಿ ಯಾರಿದ್ದಿರೋ ಆಗ್ತಿತ್ತಿದು, ಮತ್ತೊಬ್ಬರು ಇದ್ದಿದ್ರೂ ಆಗ್ತಿತ್ತು, ಆ ಸಮಯಕ್ಕೆ ನಾನಿದ್ದೆ ಅಷ್ಟೇ ಅಂತ. ಅಂತ ಯಾರೋ ಒಬ್ಬ ಆಕ್ಸಿಡೆಂಟಾಗಿ ರಸ್ತೆಯಲ್ಲಿ ಬಿದ್ದಿದ್ದಾನೆ, ಯಾರೋ ಕಾರಲ್ಲಿ ಬಂದ ಅವನನ್ನು ಎತ್ಕೊಂಡೋಗಿ ಆಸ್ಪತ್ರೆ ಸೇರಿಸಿದ, ನನ್ನ ಜೀವ ಕೊಟ್ರಿ ನೀವು ದೊಡ್ಡವರು ಅಂದರೆ, ನಾನೆಲ್ಲ ಯಾರಿದ್ರೂ ಮಾಡ್ತಾಯಿದ್ರು ಆ ಕೆಲಸನ, ಆದರೆ ಆ ಕ್ಷಣಕ್ಕೆ ನಾನು ಬಂದೆ, ನೀನು ಉಳಿಯೋದಕ್ಕೆ ನಾನು ನಿಮಿತ್ತ ಅದೇ ಅಂತ, ನೀನು ಉಳಿಯೋದಕ್ಕೆ ನಾನು ನಿಮಿತ್ತ ಅದೇ ಅಂತ. ಹಾಗೆ ನಿಮಿತ್ತ ಅಂತನ್ನುವವನು ತಾನಿಲ್ಲದೆಯೂ ಆ ಕೆಲಸ ಆಗತ್ತೆ, ಆದರೆ ಇವನಿದ್ದಾಗಿದೆ ಅದು. ಯಾಕೆಂದರೆ ಒಬ್ಬ ಬೇಕಲ್ಲಿಗೆ, ಇವನಿಲ್ಲದೆ ಇದ್ದರೂ ಇನ್ನೊಬ್ಬ ಬಂದರೂ ಆಗ್ತಿತ್ತು, ಆದರೆ ಇವನಿದ್ದಿದ್ರಿಂದ ಆಯಿತು ಅಂತ ಅಂದಾಗ ನಿಮಿತ್ತ ಅಂತ ಕರಿತೀವಿ ನಾವು.
ಇವನಿಂದ ಆಗಿದೆ. ಹೌದು
ಅದರಿಂದ ಇಲ್ಲಿ ಏನು ಅಂತ ಕೇಳಿದರೆ, ಅರ್ಜುನ ಇಲ್ಲದೆಯೂ ಸಂಹಾರ ಆಗತ್ತೆ, ಆದರೆ ಸಂಹಾರ ಆಗುವಾಗ ಒಬ್ಬ ಬೇಕು. ಅಂದರೆ ಕಾಲ ಎಂಥದ್ದು ಅಂತ ಅಂದರೆ, ಇದನ್ನು ಸಂಹರಿಸೋದು ಕಾಲವೇ ಆದರೂ ಅದು ಇನ್ಯಾರದೋ ಮೂಲಕ ಮಾಡುತ್ತೆ ಹೊರತು ಅದು ನೇರವಾಗಿ ಬರೋದಿಲ್ಲ ಅಂತ.
ಎಸ್,
ಈಗ ಕಾಲ ನೇರವಾಗಿ ಬಂದು ಒಬ್ಬ ಇವನನ್ನು ಕೊಲ್ಲೋದು, ಸಂಹಾರ ಮಾಡೋದು, ಜೀವ ತೆಗೆಯೋದು ಅಂತಿಲ್ಲ. ಅದಕ್ಕೊಂದು ಕಾ ಅದಕ್ಕೊಂದು ಯಾವುದೋ ಒಂದು ನಿಮಿತ್ತವನ್ನು ಗುರುತಿಸಿರತ್ತೆ ಅಂತ.
ಇನ್ಸ್ಟ್ರುಮೆಂಟ್. ಹ್ಞೂ,
ಹಾಂ, ಉದಾಹರಣೆಗೆ ಸಾವು ಅಂತ ಇದೆಯಲ್ಲ, ಎಲ್ಲರ ಸಾವು ಎಲ್ಲರ ಸಾವು ಆಯುಷ್ಯ ಮುಗಿದಾಗ ಸಾಯ್ತಾನೆ ಅಂತ. ಅದನ್ನು ಬಿಟ್ಟು ಇವತ್ತಿಗೂ ಯಾಕೆ ಯಾವಾಗ ಸಾಯ್ತಾನೆ ಅನ್ನೋದಕ್ಕೆ ನಿರ್ಣಯಕ್ಕೆ ನಾವು ಬೇನು ಬರೋಕ್ಕಾಗಿಲ್ಲ. ಅವನ ಆಯುಷ್ಯ ಮುಗ್ದಿತ್ತು ಸತ್ತ ಅನ್ನೋದೇ ಇವತ್ತಿಗೂ. ಯಾಕೆಂದರೆ ಅದನ್ನು ಮುಂದುವರ್ಸೋಕ್ಕೆ ಆಗಿಲ್ಲ. ಇಷ್ಟು ನಾವು ಶೋಧನೆಗಳನ್ನು ಮಾಡ್ಕೊಂಡ ಮೇಲೂ ಮುಂದೆ ಗೊತ್ತಿಲ್ಲ ಮನುಷ್ಯ ಇನ್ನೇನು ಮಾಡ್ತಾನೆ ಅಂತ. ಈಗ ಈ ಸಾವು ಹೇಗೆ ಬರುತ್ತೆ, ಯಾಕೆ ಬರುತ್ತೆ ಅಂತ ಗೊತ್ತಿಲ್ಲದೆ ಇದ್ರು ಬರೋ ಸಾವಿಗೆ ಒಂದು ಕಾರಣ ಇರುತ್ತೆ. ಆ ಸಾ ಯಾರಿಗೋ ಯಾರೊಬ್ಬ ಯಾರೋ ಸಾಯ್ತಾನಲ್ಲ, ಅವನೊಬ್ಬ ಆಕ್ಸಿಡೆಂಟಲ್ಲಿ ಸಾಯ್ಬೋದು, ಅವನೇನೋ ಅವನು ಹಾರ್ಟ್ ಅಟ್ಯಾಕ್ ಆಗಿ ಸಾಗ್ಬೋ ಸಾಯ್ಬೋದು, ಅವನು ಏನೋ ಬಿದ್ದ ಬಿದ್ದ ಸಾಯ್ಬೋದು, ಏನೋ ಒಂದೊಂದು ಕಾರಣ ಅಂತ ಆಗಿರುತ್ತೆ, ವಯಸ್ಸಾಗಿ ಸಾಗ್ ಸಾಯ್ಬೋದು.
ವಯಸ್ಸಾಗಿ ಸಾಯ್ಬೋದು.
ಹೀಗೆ ಸಾವನ್ನ ಇದೇ ತಂದು ಕೊಡ್ತಾ ಅಂತ ಅಂದರೆ ಇದಲ್ಲ ಅಂತ ಬಹಳ ಇದರಲ್ಲಿ ಈಗಲೂ ಮಾತು ಬರುತ್ತೆ ಅಂತ. ಎಲ್ಲೋ ಒಂದು ಆಕಸ್ಮಿಕವಾಗಿ ಒಂದು ಆಕ್ಸಿಡೆಂಟ್ ಆಗುತ್ತೆ, ಯಾರೊಬ್ಬ ಸತ್ತೋಗ್ತಾನೆ ಅಂತಂದಾಗ ಒಂದು ಗಿಲ್ಟ್ ಕಾಡ್ತಾ ಇರತ್ತೆ ಯಾರಿಗೋ ಒಬ್ಬನಿಗೆ, ನಾನು ಕೊಂದುಬಿಟ್ಟೆ ಅಂತ ಅಂದಾಗ ಇದೇ ಮಾತನ್ನು ನಾವು ಸಮಾಧಾನಕ್ಕೆ ಹೇಳ್ತೀವಿ, ಅವನ ಆಯುಷ್ಯ ಮುಗಿದಿತ್ತು, ನೀನು ಆ ಟೈಮಿಗೆ ಹೋದೆ ಆಕ್ಸಿಡೆಂಟ್ ಆಯಿತು, ಅದಕ್ಕೆ ನೀನೇ ಕಾರಣ ಅಲ್ಲ ಅಂತ. ಯಾಕೆಂದರೆ ನಿನಗೆ ಅವನನ್ನು ಕೊಲ್ಲಬೇಕು ಅಂತ ಇರಲಿಲ್ವಲ್ಲ, ನೀ ನಿಮಿತ್ತ ಆದೆ, ಅವನ ಆಯುಷ್ಯ ಮುಗಿದಿತ್ತು ಅಂತ ಸಮಾಧಾನ ಮಾಡ್ತೀವಲ್ಲ. ಹಾಗೆ ಸಾವು ಬರೋದಕ್ಕೆ ಒಂದು ಕಾರಣ ಬೇಕು. ಅದು ರೋಗವಾಗಿ ಬರುತ್ತೋ, ಆಯುಷ್ಯ ಮುಗಿದು ಅಂದರೆ ವಯಸ್ಸಾಗಿ ಬರುತ್ತೋ, ವಯಸ್ಸಾಗಿ ಬಂತು ಅಂದರೆ ದೇಹದ ಅಂಗಾಂಗಗಳು ದುರ್ಬಲ ಆಗ್ತಾ ಹೋಗುತ್ತೆ, ಏನೋ ಒಂದು ಬೇಕಲ್ಲ. ಹಾಗೆ ಕಾಲ ಒಂದು ನಿಮಿತ್ತವನ್ನು ಸೃಷ್ಟಿ ಮಾಡ್ಕೊಂಡಿರತ್ತೆ. ಈಗ ಯಾರು ಅಂದರೆ ಇಲ್ಲಿ ಇವನು ಅಂತ. ಹಾಗಾಗಿ ನಿಮಿತ್ತ ಮಾತ್ರಂ ಭವಸವ್ಯ ಸಾಚಿ, ನೀನು ನಿಮಿತ್ತ ಆಗೋ ನಾನು ಅಂತ ಹೇಳೋದು. ಇದು ಯಾಕೆ ಈ ನಿಮಿತ್ತ ಮಾತ್ರಂ ಅಂತ ಹೇಳ್ತಾ ಇದ್ದಾನೆ ಅಂದರೆ, bhagavadgete ಶುರುವಾಗೋದೇ ಹಾಗೆ ನೋಡಿ. ವಿಷಾದ ಅರ್ಜುನ ವಿಷಾದ ಯೋಗದಲ್ಲಿ ಅರ್ಜುನ ಹೇಳೋದೇನು, ನಾನು ಕೊಲ್ಲಬೇಕಾ ಅಂತ ಅವನಿಗೆ ಪ್ರಶ್ನೆ ಬಂದಿದ್ದು. ಹಿರಿಯರು, ಗುರುಗಳು, ಬಂಧುಗಳು, ದೊಡ್ಡಪ್ಪ, ಚಿಕ್ಕಪ್ಪ, ಮಕ್ಕಳು, ಇವರುಗಳನ್ನು ನಾನು ಕೊಲ್ಲುವುದಾ ಅಲ್ವಾ? ಗೀತೆ ಹುಟ್ಟಿದ್ದೇ ಇಷ್ಟರ ಆಧಾರದ ಮೇಲೆ, ನಾನು ಕೊಲ್ಲಲಾರೆ ನನ್ನವರನ್ನ ಅಂತ. ಅದಕ್ಕೆ ಈಗ ಹೇಳ್ತಾ ಇರೋದೇನೆಂದರೆ, ನೀನು ಕೊಲ್ತಾನೆ ಇಲ್ಲ ಅಂತ. ನೀನಲ್ಲ ಕೊಲ್ತಾ ಇರೋದು, ಕೊಲ್ತಾ ಇರೋದು ನಾನು, ನೀ ನಿಮಿತ್ತ ಮಾತ್ರ ಆಗಬೇಕಾಗಿದೆ ಅಂತ ಅಲ್ಲಿಗಿದೆ ಇಲ್ಲಿ ಉತ್ತರ ಇದು ಅಂತ.
ಓಕೆ,
ಆದರೆ ಈ ನಿಮಿತ್ತವಾಗುವುದರಲ್ಲಿ ನಿನಗೇನು ಲಾಭ ಇದೆ ಅಂತ ಒಂದು ತೋರಿಸ್ತಾನೆ ಅವನು. ಏನು ಅಂತ ಅಂದರೆ, ಶತ್ರುಗಳಾಗಿದ್ದಾರೆ ಇವರಿಗೆ, ನಿನಗೆ ಶತ್ರುಗಳನ್ನು ನೀನು ಗೆಲ್ಲಬೇಕು. ಶತ್ರುಗಳನ್ನು ಗೆದ್ದೆ ಅಂತ ಅಂದಾಗ ಅದರಿಂದ ಎರಡು ಸಿ ಎರಡು ಅಂಶ ಸಿಗತ್ತೆ. ಶತ್ರುಗಳನ್ನು ಸೋಲಿಸಿದ ಯಶಸ್ಸು ಒಂದು, ಇನ್ನೊಂದು, ಶತ್ರುಗಳನ್ನು ಸೋಲಿಸಿದಾಗ ಸಮೃದ್ಧವಾದ ರಾಜ್ಯ ಸಿಗತ್ತೆ ನಿನಗೆ ಅಂತ. ಈ ಎರಡು ಅಂಶಗಳು ನಿನಗೆ ಸಿಗತ್ತೆ ನಿಮಿತ್ತವಾಗಿ ಕೆಲಸ ಮಾಡಿದ್ರು ಅಂತ. ದ್ರೋಣಂಚ ಭೀಷ್ಮಂಚ ಜಯದ್ರಥಂಚ ಕರ್ಣಂ ತಥಾನ್ಯಾನಪಿ ಯೋಧವೀರಾನ್ ಮಯಾ ಹತಾಂಸ್ತ್ವಂ ಜಹಿ ಮಾ ವ್ಯಥಿಷ್ಟಾಹ ಯುಧ್ಯಸ್ವ ಜೇತಾಸಿ ರಣೇ ಸಪತ್ನಾನ್. ಹಾಗಾಗಿ ದ್ರೋಣ, ಭೀಷ್ಮ, ಜಯದ್ರಥ, ಕರ್ಣ ಮತ್ತು ಬೇರೆ ಯೋಧ ವೀರರು, ಇಲ್ಲಿ ಯಾರೆಲ್ಲ ವೀರ ಯೋಧರಿದಾರೋ ಅವರೆಲ್ಲ ಮಯಾ ಹತಾನ್, ನಾನು ಕೊಂದಾಗಿದೆ ಇವರನ್ನು, ನಾನು ಕೊಂದಾಗಿದೆ. ತ್ವಂ ಜಹಿ, ನಾನು ಕೊಂದವರನ್ನ ನೀನು ಕೊಲ್ಲಬೇಕಾಗಿದೆ ಅಷ್ಟೇ ಅಂತ. ಅಂದರೆ ಕಾಲ ಕೊಲ್ಲದೆ ಮನುಷ್ಯ ಕೊಲ್ಲಲಾರ ಅಂತ.
ಓಕೆ ಓಕೆ
ಕಾಲ ಮೊದಲು ಕೊಂದಿದ್ದಾನೆ, ಆದರೆ ನೀನೀಗ ಕೊಲ್ಲು. ಮಾವ್ಯಥಿಷ್ಠಾಹ, ನಾನು ಕೊಂದೆ ಅನ್ನುವ ವ್ಯಥೆ ಬೇಡ ನಿನಗೆ ಅಂತ. ಅರ್ಜುನನಲ್ಲಿ ಇದ್ದ ಗಿಲ್ಟ್ ಇದೆಯಲ್ಲ, ಅದನ್ನು ತೆಗೆದಾಕ್ತಾ ಇದ್ದಾನೆ ಅಂತ. ಮತ್ತೊಂದು ಸಲ ಗೀತೆ ಯಾಕೆ ಮುಖ್ಯ ಅಂತ ಹೇಳೋದಕ್ಕೆ ಬರುವಾಗ, ಅಂದರೆ ಇಷ್ಟು ಚೆನ್ನಾಗಿ ಒಂದು ಕೌನ್ಸಿಲಿಂಗ್ ಇದೆಯಲ್ಲ, ಅಂದರೆ ಇಷ್ಟೆಲ್ಲ ಕತೆ ಹೇಳ್ತಾನೆ, ಅಲ್ಲಿ ಹೋಗ್ತಾನೆ ಇಲ್ಲಿ ಹೋಗ್ತಾನೆ, ಅಧ್ಯಾತ್ಮ ಹೇಳ್ತಾನೆ, ನಾವು ಇಷ್ಟು ಸಲ ಕೇಳಿದ್ವಲ್ಲ. ಅಲ್ಲ, ಅವನು ಯುದ್ಧ ಮಾಡಲ್ಲ ಅಂತ ಹೇಳ್ದ, ನೀನು ಯುದ್ಧ ಮಾಡು ಅಂತ ಹೇಳೋದಕ್ಕೆ ಏನು ಬ್ರಹ್ಮಾಂಡ ಸುತ್ತುತ್ತಾ ಇದ್ದಾನಲ್ಲ ಕೃಷ್ಣ ಅಂತ ಅನ್ಸಿದ್ರೆ, ಪ್ರತಿ ವಾಕ್ಯದಲ್ಲೂ, ಪ್ರತಿ ಕಾನ್ಸೆಪ್ಟಲ್ಲೂ, ಪ್ರತಿ ಶಬ್ದದಲ್ಲೂ ಅವನು ಸಕಾರಣವಾಗಿ ಅವನ ಮನಸ್ಸಿನಲ್ಲಿದ್ದ ಗಿಲ್ಟ್ ತೆಗಿತಾ ಇದ್ದಾನೆ. ಈಗ ಕೊನೆಗೂ ಅವಾಗಬೇಕಾಗಿರೋದಷ್ಟೇ. ಅರ್ಜುನ ಯುದ್ಧ ಮಾಡಬೇಕು ಅಂದರೆ ಆಗಬೇಕಾಗಿರೋದೇನೆಂದರೆ ಅವನಲ್ಲಿರುವ ಆ ಪಶ್ಚಾತ್ತಾಪದ ಭಾವವನ್ನು, ಪಾಪ ಪ್ರಜ್ಞೆಯ ಭಾವವನ್ನು ಕಿತ್ತಾಕ್ಬೇಕು. ಇದು ಪಾಪ ಅಲ್ಲ ಅಂತ ಹೇಳ್ಬೇಕು ಅವನಿಗೆ. ಅದನ್ನು ಕಿತ್ತಾಕೋದಕ್ಕೆ ಇಷ್ಟೂ ನಡೀತಾ ಇರೋದು ಅಂತ. ಹಾಗಾಗಿ ಅದನ್ನು ಇಷ್ಟು ಚೆನ್ನಾಗಿ ತೆಗಿತಾ ಇದ್ದಾನೆ, ಮಾ ತೆಗಿತಾ ಇದ್ದಾನೆ. ಮಾ ವ್ಯಥಿಷ್ಠಾಹ, ಹಾಗಾಗಿ ಅದರ ಕುರಿತು ನಿನಗೆ ವ್ಯಥೆ ಬೇಡ, ನೀನು ಯಾರನ್ನೂ ಕೊಲ್ತಾ ಇಲ್ಲ, ನಾನು ಕೊಂದವರನ್ನ ಕೊಲ್ತಾ ಇದ್ದೆ ಅಷ್ಟೇ. ಯುದ್ಧಸ್ವ, ಹಾಗಾಗಿ ಯುದ್ಧ ಮಾಡು. ರಣೇ ಸಪತ್ನಾನ್ ಜೇತಾ ಅಸಿ, ನೀನು ಶತ್ರುಗಳನ್ನು ಯುದ್ಧದಲ್ಲಿ ಗೆದ್ದೇ ಗೆಲ್ತಿ ಅಂತ ಕೃಷ್ಣ ಹೇಳ್ತಾನೆ ಅವನ ಮಾತಿಗೆ. ಅರ್ಜುನ ವಿಸ್ಮಯಗೊಂಡ, ಭಯಗೊಂಡ. ಅದು ಹೇಗೆ ಅದು ಸಂಭವಿಸತ್ತೆ ನೋಡಿ. ಭಯಗೊಂಡ ಅವನು. ಭಯಗೊಂಡಾಗ ಹೇಳ್ತಾ ಹೋದ, ನೀನು ಹೇಗೆ ಕಾಣ್ತಾ ಇದ್ದಿ ಅಂತ ಹೇಳ್ತಾ ಹೋದ. ನಿನ್ನ ಸ್ವರೂಪಗಳು ಹೇಗಿವೆ, ಹೇಗ ಹೇಗಿದೆಯಾ ನೀನು ಅಂತೆಲ್ಲ ಹೇಳ್ತಾ ಹೇಳ್ತಾ ಇದ್ದವನಿಗೆ ಮೈಮರೆವು ಬಂದಂತಾಗಿ ಅಥವಾ ಮೈಮರವೇ ಬಂದು, ಯಾರು ನೀನು, ನಾನು ಕಂಡವನಲ್ಲ ಅಂತ, ಹೀಗ್ಯಾಕೆ ಮಾಡ್ತಾ ಇದೀಯಾ ನೀನು ಅಂತ ಕೇಳಿದಾಗ ಅಲ್ಲಿ ಸಿಕ್ತು ಕೃಷ್ಣನಿಗೆ ಹೇಳಬೇಕಾದ್ದನ್ನು ಹೇಳೋದಕ್ಕೆ ಅಂತ.
ಓಕೆ ಹ್ಞೂ ಹ್ಞೂ
ಅರ್ಜುನಲ್ಲಿ ಹುಟ್ಟಿದ ಈ ಪ್ರಶ್ನೆ ಕೃಷ್ಣನಿಗೆ ಹೇಳಬೇಕಾದ್ದನ್ನು ಹೇಳೋದಕ್ಕೆ ಅವಕಾಶ ಒದಗಿಸಿಕೊಡ್ತು. ಹಾಗಾಗಿ ಇಷ್ಟನ್ನು ಅವನಿಗೆ ಹೇಳ್ದ ಅಂತ. ಈಗ ಸಂಜಯ ಮಾತಾಡ್ತಾನೆ. ಅಂದರೆ ಸಂಭಾಷಣೆ ಇಲ್ಲದೆ ಇರುವಲ್ಲಿ ಸಂಜಯನೇ ಹೇಳಬೇಕಲ್ಲ.
ಸರ್, ಒಂದು ನನಗೆ ಅಂದರೆ ಈ ಕಾಲಧರ್ಮ ಇದೆಲ್ಲ ಮಾತಾಡ್ತಿರ್ಬೇಕಾದ್ರೆ, ಅಂದರೆ ಈಗ ಯೂಶ್ವಲಿ ಈಗ ಕಾಲ ನನಗೆ ಅಂದರೆ ಕಾಲಧರ್ಮ ಮತ್ತು ಅಂದರೆ ಈಗ ಕೃಷ್ಣ ಹೇಳಿದ್ದು ಒಂದು ಸ್ವಲ್ಪ ಸಿಮಿಲರ್ ಅನ್ಸುತ್ತೆ ನಂಗೆ. ನಾವೆಲ್ಲರೂ ಒಂದೇ ಥರ ಯೋಚನೆ ಮಾಡ್ತಿರ್ತೀವಿ, ಒಂದೇ ಥರ ಒಂದೇ ಮೂಡಲ್ಲಿರ್ತೀವಿ, ಸಾಮೂಹಿಕ ಒಂದೇ ಪ್ರಜ್ಞೆ ಇರುತ್ತಲ್ಲ, ಅದು ಕಾಲಧರ್ಮ ಅಂತ ಅಂತ ಹೇಳ್ಬೋದಲ್ವ? ಅದಕ್ಕೆ ಅದಕ್ಕೆ ವಿರುದ್ಧವಾಗಿ ಈಗ ಫಾರ್ ಎಕ್ಸಾಂಪಲ್ ನಮ್ಮ ದೇಶ ಯುದ್ಧಕ್ಕೆ ಸನ್ನದ್ಧ ಆದಾಗ ನೈಂಟಿ ನೈನ್ ಪರ್ಸೆಂಟ್ ಜನ ಯುದ್ಧಕ್ಕೆ ರೆಡಿ ಆಗ್ಬಿಟ್ಟಿರ್ತಾರೆ. ಅಂದರೆ ನಾವು ಯುದ್ಧ ಮಾಡಿ ಮಾಡದೇ ಇರ್ಬೋದು, ಬಟ್ ಯುದ್ಧದಲ್ಲಿ ನಮ್ಮ ದೇಶ ಗೆಲ್ಲಲಿ ಅಂತ ನಾವು ಅನ್ ನಾವು ಮಾ ಅಂದ್ಕೊಂಡಿರ್ತೀವಿ. ಯಾ ಒಂದು ಟೂ ಒನ್ ಪರ್ಸೆಂಟ್ ಜನ ಮಾತ್ರ ಅದನ್ನು ವಿರೋಧಿಸ್ತಾ ಇರ್ತಾರೆ. ಇನ್ನೂ ಒಂದು ಅದರಲ್ಲಿ ಒಂದು ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಜನ ಶತ್ರು ಸರಿ ಅಂತ ಹೇಳ್ತಿರ್ತಾರೆ, ಅವನು ಸರಿ ಅಂತ ಹೇಳ್ತಿರ್ತಾರೆ. ಆ ಥರದ್ದು ನಾನು ಅಂದರೆ ಫಾರ್ ಎಕ್ಸಾಂಪಲ್ ಈಗ ಈ ರಾಮಾಯಣ ಯುದ್ಧದಲ್ಲಿ ವಿಭೀಷಣ ಅಲ್ಲಿ ಅಂದರೆ ರಾವಣ ಯುದ್ಧ ಮಾಡೋಣ ಅಂದಾಗ ವಿಭೀಷಣ ಬೇಡ ಅಂತ ಹೇಳ್ತಿರ್ತಾನೆ. ಇದು ಏನೋ ಏನೋ
ಅದೇ ನೀವು ತುಂಬ ಚೆನ್ನಾಗೇ ಹೇಳಿರೋದು. ಹ್ಮ್ ಈ ಕಾಲಧರ್ಮ ಅಂತಂದಾಗ ಎರಡಿರತ್ತೆ. ಒಂದು ಕಾಲದ ಸಂಕಲ್ಪ ಏನಿದೆ ಅನ್ನೋದು ಒಂದು, ಕಾಲದ ಸಂಕಲ್ಪ ಏನಿದೆ ಅನ್ನೋದು ಒಂದು, ಸಮೂಹದ ಸಂಕಲ್ಪ ಏನಿದೆ ಅನ್ನೋದು ಒಂದು, ಎರಡಿರುತ್ತೆ. ವ್ಯಕ್ತಿ ಸಂಕಲ್ಪ ಅಂತ, ಕಾಲದ ಸಂಕಲ್ಪ, ವ್ಯಕ್ತಿ ಸಂಕಲ್ಪ ಅಂತ ಎರಡು ತಗೊಂಡ್ರೆ, ನಾವು ಸಾಧಾರಣವಾಗಿ ಏನನ್ನು ನೋಡ್ತೀವಿ ಅಂತಂದರೆ ಕಾಲಧರ್ಮ ಅಂತ ಹೇಳೋದು ಯಾವುದನ್ನ ಅಂದ್ರೆ, ಅದು ಈ ಕಾಲದ ಧರ್ಮ ಅಂತ ನಾವು ಹೇಳೋದು ಯಾವುದನ್ನ ಅಂದರೆ, ವ್ಯಕ್ತಿ ವ್ಯಕ್ತಿಗಳು, ಹೆಚ್ಚು ವ್ಯಕ್ತಿಗಳು, ಸಮೂಹ ಯಾವುದನ್ನು ಒಪ್ಪತ್ತೋ, ಯಾವುದರ ಯಾವುದರ ಕಡೆಗೆ ಅದರ ಒಲವಿರುತ್ತೋ, ಯಾವ ಕ್ರಿಯೆಯಲ್ಲಿ ತೊಡಗತ್ತೋ ಅದು ಕಾಲದ ಧರ್ಮ ಅಂತ ಹೇಳ್ತೀವಿ ನಾವು.
ಓಕೆ
ಆದರೆ ಕಾಲಧರ್ಮ ಅದಕ್ಕೆ ವಿರುದ್ಧವಾಗಿಯೂ ಇದ್ದಿರಬಹುದು ಅಂತ, ಕಾಲಧರ್ಮ ಅದಕ್ಕೆ ವಿರುದ್ಧವಾಗಿಯೂ ಇದ್ದಿರಬಹುದು, ಗೊತ್ತಿಲ್ಲ ಅದನ್ನ ಅಂತ. ಹಾಗಾಗಿ ಆ ಕಾಲ ಕಾಲಧರ್ಮ ಅಂತ ನಮಗೆ ಅನ್ನಿಸುವುದೇ ಅದರ ಧರ್ಮವೇ, ಅದಕ್ಕೆ ಪೂರಕವಾಗಿ ಹೋಗಬೇಕಾ ಅದಕ್ಕೆ ವಿರುದ್ಧವಾಗಿ ಹೋಗಬೇಕಾ ಅನ್ನೋ ನಿರ್ಣಯವನ್ನು ಮಾಡೋದು ಕಷ್ಟ ಆಗತ್ತೆ, ಮಾಡೋದು ತುಂಬ ಕಷ್ಟ ಆಗತ್ತೆ. ಈಗ ಉದಾಹರಣೆಗೆ ಲಂಕೆಯಲ್ಲಿ ಅಂತ ತಗೊಂಡ್ರೆ, ಲಂಕೆಯಲ್ಲಿ ನಿಂತು ನೋಡಿದಾಗ ಲಂಕೆಯಲ್ಲಿ ಇದ್ದವರೆಲ್ಲ ರಾವಣನಂತೆ ವರ್ತಿಸ್ತಾ ಇರುವಾಗ ವಿಭೀಷಣಂತ ವಿಭೀಷಣನಂತ ಕೆಲವರು ಭಿನ್ನವಾಗಿ ವರ್ತಿಸ್ತಾರೆ ಅಲ್ಲಿ. ಅದನ್ನು ನೋಡಿದಾಗ ಈಗ ರಾವಣ ಸ್ವಲ್ಪ ಕಾಲ ಇದ್ದವನಲ್ಲ, ಯುಗಗಳ ಕಾಲ ಇದ್ದವನವನು. ಯುಗಗಳ ಕಾಲದಿಂದ ಲಂಕೆ ಏನು ನೋಡಿ ಏನು ನೋಡಿದೆ ಅಂದರೆ, ನೀನೇನು ಮಾಡ್ಬೋದು, ಯಾರದ್ದನ್ನು ಕಿತ್ಕೊಳ್ಬೋದು ಅಂತ. ಭಾಳ ಮುಖ್ಯವಾದ ಲಂಕೆಯ ಧರ್ಮ ಏನಿತ್ತು ರಾವಣನ ಕಾಲದಲ್ಲಿ ಅಂದರೆ, ಯಾರಿದ್ದನ್ನು ಬೇಕಿದ್ರು ನಿನಗೆ ಬೇಕಿದ್ರು ಕಿತ್ಕೋಬೋದು ಅಂತ. ಅದು ಯಾರ ಹೆಂಡತಿ ಆಗಲಿ, ಅದು ಯಾರ ತಾಯಿ ಆಗಲಿ, ಅದು ಯಾರ ಮಗಳಾಗಲಿ, ಅದು ಯಾರ ಆಯುಧ ಆಗಲಿ, ಅದು ಯಾವ್ದ ಯಾರ ಆಭರಣ ಆಗಲಿ, ಯಾರ ರಾಜ್ಯ ಆಗಲಿ, ಯಾರ ಸಂಪತ್ತಾಗಲಿ, ಯಾರ ವಿಮಾನ ಆಗಲಿ, ನಿನಗೆ ಬೇಕಾ, ಸಾಮರ್ಥ್ಯ ಇದೆಯಾ, ಕಿತ್ಕೋ. ಇದು ರಾವಣನ ಮಂತ್ರ ಅಷ್ಟೇ, ಅವನು ಮಾಡಿದ್ದು ಅಷ್ಟೇನೆ ಅಂತ.
ಹ್ಞೂ
ಅದೇ ಥರ ಅವನ ಕಡೆಯವರೆಲ್ಲರೂ ಮಾಡ್ಕೊಳ್ತಾ ಇದ್ರು. ಅಲ್ಲೆಲ್ಲೋ ಕಾಡಲ್ಲಿರ್ತ ಕಾಡಲ್ಲಿ ತುಂಬ ಸೇರ್ಕೊಂಡಿದ್ರು. ಒಬ್ಬೊಬ್ಬ ರಾಕ್ಷಸನು ಯಾರದ್ದು ಏನನ್ನು ಬೇಕಿದ್ರು ಕಿತ್ಕೊಳ್ತಾ ಇದ್ದ ಅಂತಲೇ ನಡೀತಾ ಇದ್ರು ಅವರು ಅಂತ. ಹಾಗಾಗಿ ಅಲ್ಲಿ ನಿಂತು ನೋಡಿದಾಗ ಬಹುಸಂಖ್ಯಾತರು ಬಹುಸಂಖ್ಯಾತರು ರಾವಣನಂತೆ ವರ್ತಿಸ್ತಾ ಇದ್ರು. ಅದು ಸಹಜ. ಲೀಡರ್ ಹೇಗಿರ್ತಾನೋ ಹಾಗೆ ಉಳಿದವರು ಅನುಸರಿಸಿಬಿಡ್ತಾರೆ. ಕಾಲೋವಾ ಕಾರಣಂ ರಾಜ್ಞಃ ರಾಜಾವಾ ಕಾಲ ಕಾರಣಂ ಇತಿ ತೇ ಸಂಶಯೋ ಮಾಭೂತ್ ರಾಜ ಕಾಲಸ್ಯ ಕಾರಣಂ ಅಂತ ಮಹಾಭಾರತದಲ್ಲೇ ಬರುವ ಒಂದು ಮಾತು. ಒಬ್ಬ ರಾಜ ಹೀಗಾಗಿದ್ದಾನೆ ಅನ್ನೋದಕ್ಕೆ, ರಾಜ ಮೀನ್ ಮುನ್ನಡೆಸುವವನು, ಲೀಡರ್.
ಲೀಡರ್.
ರಾಜ ಹೀಗಾಗಿರೋದಕ್ಕೆ ಈ ಕಾಲ ಕಾರಣ ಅಂತ ಅನ್ಕೋಬೇಕಾ? ನೀವು ನೀವು ಕೇಳಿದ ಪ್ರಶ್ನೆ, ಒಬ್ಬ ರಾಜ ಹೀಗಿದ್ದಾನೆ ಈಗ ಅಂತಂದಾಗ, ಅಥವಾ ಹಲವು ರಾಜರು ಹೀಗೆ ಇದ್ದಾರೆ ಅಂತಂದಾಗ, ಇದಕ್ಕೆ ಇದು ಕಾಲ ಕಾರಣ ಇದಕ್ಕೆ ಅಂತ ಅನ್ಕೋಬೇಕಾ ಅಂತ. ಅದರ ಅರ್ಥ ಕಾಲದ ಧರ್ಮವೇ ಇದು, ಅದಕ್ಕೆ ನಮ್ಮ ರಾಜ ಹೀಗಿದ್ದಾನೆ ಅಂತ ಅನ್ಕೋಬೇಕಾ, ಅಥವಾ ರಾಜ ಹೀಗಿರೋದ್ರಿಂದಾಗಿ ಕಾಲ ಹೀಗಾಗಿದೆ ಅಂತ ಅನ್ಕೋಬೇಕು.
ಹ್ಞೂ ಹ್ಞೂ
ಕಾಲೋವಾ ಕಾರಣಂ ರಾಜ್ಞಃ, ರಾಜ ಹೀಗಿರೋದಕ್ಕೆ ಕಾಲ ಕಾರಣವ, ರಾಜೋವಾ ರಾಜಾವಾ ಕಾಲ ಕಾರಣಂ, ರಾಜನೇ ಈ ಕಾಲ ಹೀಗಾಗಿರೋದಕ್ಕೆ ಕಾರಣವ ಅಂದರೆ ಇತಿ ತೇ ಸಂಶಯೋ ಮಾ ಭೂತ್, ಹೀಗೊಂದು ಸಂಶಯ ಬೇಡವೇ ಬೇಡ, ರಾಜಾಕಾಲಸ್ಯ ಕಾರಣಂ, ಹೀಗೆ ಸಂಶಯವೇ ಬೇಡ, ಕಾಲ ಹೀಗಿರೋದಕ್ಕೆ ರಾಜ ಕಾರಣ ಅಂತ ಹೇಳ್ತಾರೆ, ರಾಜನೇ ಕಾರಣ ಅಂತ.
ಓಹೋ, ಓಕೆ
ರಾಜ ಹೇಗಿದಾನೋ ಕಾಲ ಹಾಗೆ ಪರಿವರ್ತಿತ ಆಗತ್ತೆ ಅಂತ.
ಓಕೆ ಓಕೆ ಹ್ಞೂ
ಅದು ಕಾಲದ ಧರ್ಮ ಆಗಿರಬೇಕಾಗಿಲ್ಲ, ರಾಜನಿಗೆ ಕಾಲಧರ್ಮವನ್ನು ಬದಲಾಯಿಸುವ ಸಾಮರ್ಥ್ಯ ಇರುತ್ತೆ ಅಂತ.
ಹ್ಞೂ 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 ಹ್ಞೂ
ಯಾ ಯಾಕಿರತ್ತೆ ಅಂತ ಅಂದರೆ, ಒಂದು ಅವನಲ್ಲಿ ಸಾಮರ್ಥ್ಯ ಇರುತ್ತೆ, ಎರಡನೆಯದ್ದು ಅವನನ್ನು ಗುಂಪು ಅನುಸರಿಸ್ಬಿಡುತ್ತೆ. ಯಾವಾಗ ಇಡೀ ಗುಂಪು ಒಂದು ತರಹದಲ್ಲಿರುತ್ತೋ ಇದೇ ಕಾಲದ ಕ ಇದು ಅಂತ ಅನ್ನಿಸ್ಬಿಡುತ್ತೆ, ಕಾಲಧರ್ಮ ಅಂತ ಅನ್ನಿಸಿಬಿಡತ್ತೆ ಅಂತ.
ಧರ್ಮ ಅಂತ ಅನಿಸ್ಬಿಡು.
ಆಗ ಇರೋದೇನು ಅಂದರೆ ಅಪರೂಪಕ್ಕೆ ವಿವೇಕಿಗಳು ಕಾಣಿಸ್ಕೊಳ್ತಾರೆ. ಆ ವಿವೇಕಿಗಳ ಸಂಖ್ಯೆ ತುಂಬ ಕಡಿಮೆ ಇರ್ಬೋದು. ಅವರ ವಾಯ್ಸಿಗೆ ಯಾವ ಇದೂ ಇರಲ್ಲ, ಬೆಲೆ ಇರಲ್ಲ. ಕ್ಷೀಣ ಧ್ವನಿಯಲ್ಲಿ ಹೇಳ್ತಾ ಇರ್ತಾರೆ. ಅಷ್ಟು ದೊಡ್ಡ ಗುಂಪಿನ ಗೌಜಿನಲ್ಲಿ, ಗಲಾಟೆಯಲ್ಲಿ ಇವರ ಕ್ಷೀಣಧ್ವನಿ ಕಿವಿಗೆ ಬೀಳೋದಿಲ್ಲ ಅಂತ. ಆದರೆ ವಿವೇಕಿ ಆದವನು ಹೆಂಗಿರ್ತಾನೆ ಅಂದರೆ, ಯಾರಿಗೆ ಕೇಳಿಸತ್ತೋ ಕೇಳಲ್ಲೋ ಅವನು ಅವನ ಧ್ವನಿಯನ್ನು ಎತ್ತುತ್ತಲೇ ಇರ್ತಾನೆ, ಮಾತಾಡ್ತಲೇ ಇರ್ತಾನೆ, ಹೇಳೋದನ್ನು ಹೇಳ್ತಲೇ ಇರ್ತಾನೆ ಅಂತ. ಹಾಗಾಗಿ ಆ ಹಿಂದೆಲ್ಲ ಕಡೆಯಲ್ಲೂ ಅದು ಕಾಣಿಸುತ್ತೆ. ಆ ಕಾ ರಾಜ ಮತ್ತು ಅವನ ಹಿಂಬಾಲಕರು ಹೇಗಿದ್ರೋ ಅದು ಸರಿಯಲ್ಲ ಅಂತಂದಾಗ ಉಳಿದವರು ಇದಲ್ಲ ಅಂತ ಹೇಳ್ತಲೇ ಬರ್ತಾ ಇದ್ರು ಅಂತ. ಅದನ್ನು ನೀವು ನಾವು ವಿಭೀಷಣನಲ್ಲೂ ನೋಡ್ತೀವಿ, ಅದನ್ನು ನಾವು ಇಲ್ಲಿ ವಿದುರನಲ್ಲೂ ನೋಡ್ತೀವಿ.
ಹ್ಞೂ ಹ್ಞೂ
ನಾವು ಎಲ್ಲ ಕಡೆಗೂ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವಿಲ್ಲಿ ಅಲ್ಲಿ ಅಂತ ತಗೊಂಡ್ರೆ ಅಲ್ಲೊಬ್ಬ ಕಂಸ, ಕಂಸನ ಕಡೆಯವರು ವಿಜೃಂಭಿಸಿ ಬಿಟ್ಟಿದ್ರು. ಕೃಷ್ಣನ ತಂದೆ ವಸುದೇವನಂತಹ ಸಜ್ಜನರಲ್ಲಿದ್ದರು.
ಅಥವಾ ಕಂಸನ ತಂದೆ ಉಗ್ರಸೇನನೇ ಇದ್ದ ಸಜ್ಜನ, ಅವನನ್ನೂ ಕಾರಾಗೃಹಕ್ಕೆ ತಳ್ಳಿ ಈ ವಸುದೇವನಂಥವರದ್ದು ಬಾಯಿ ಮುಚ್ಚಿಸಿ ಇದೇ ಯಾದವರ ಪಂಗಡದಲ್ಲಿ ಕಂಸನ ತಂಡದವರು ಆ ಥರ ಆಗಿಬಿಟ್ಟಿದ್ರು. ಅಲ್ಲಿ ಜರಾಸಂಧ ಹಾಗೆ ಮೆರಿತಾ ಇದ್ದ. ಅವನ ಮಗನನ್ನೇ ಅವ್ರು ನೆಕ್ಸ್ಟ್ ರಾಜನನ್ನಾಗಿ ಮಾಡ್ತಾರೆ ಅಲ್ಲಿ. ಅಂದರೆ ಅವ ಅವನು ಸರಿ ಇದ್ದ ಅಂತ ಅರ್ಥ ಮಗ, ಆದರೆ ಅವನ ತಂದೆ ಅಷ್ಟು ದೊಡ್ಡ ದುಷ್ಟನಾಗಿದ್ದ ಅಂತ. ಹಾಗಾಗಿ ಎಲ್ಲ ಕಡೆಗೂ ಏನು ಕಾಣಿಸುತ್ತೆ ಅಂತ ಅಂದರೆ, ಈ ವಿವೇಕಿಗಳು ಅಂತ ಯಾರಿದ್ದಾರೋ ಅವರು ಇದಲ್ಲ ಅಂತ ಹೇಳ್ತಲೇ ಇರ್ತಾರೆ ಅಂತ. ಧ್ವನಿ ಕ್ಷೀಣ ಇರಲಿ ಸಣ್ಣದಿರಲಿ ಒಂದು ಪ್ರಯತ್ನಿಸ್ತಾರೆ ಅಂತ. ಅದರ ಫಲ ಬಹಳ ಕಾಲ ಕಳೆದ ಮೇಲೆ ಬರಬಹುದು ಅಂತ. ಅದು ಅವತ್ತು ಅದಕ್ಕೆ ಯಾವ ಬೆಲೆಯೂ ಬರದೇ ಇರ್ಬೋದು, ಆದರೆ ಯಾವತ್ತೋ ಒಂದು ದಿವಸ ಅದೇ ಸರಿ ಅಂತ ಅನ್ನಿಸ್ಬೋದು ಅಂತ. ವಿಭೀಷಣ ಯುದ್ಧ ಮಾಡಬಾರದು ಅಂತ ಹೇಳಿದ್ದು ಸರಿ ಅಂತ ಇವತ್ತು ಅನ್ಸತ್ತೆ. ವಿದುರ ಯುದ್ಧ ಬೇಡ ಅಂತ ಹೇಳಿದ್ದು ಸರಿ ಅಂತ ಇವತ್ತು ಅನ್ಸತ್ತೆ. ಅವತ್ತು ಅನ್ಸಿರೋಲ್ಲ, ಅವತ್ತು ವಿದುರನ ಧ್ವನಿಗೆ ಬೆಲೆಯೇ ಇರೋಲ್ಲ.
ಕರೆಕ್ಟ್,
ಅವನು ದ್ಯೂತ ಬೇಡ ಅಂತ ಹೇಳ್ದ, ಅಥವಾ ಯುದ್ಧ ಬೇಡ, ಎಲ್ಲ ಸಮಯದಲ್ಲೂ ಅವನು ಮಾತಾಡ್ಕೊಂಡೇ ಬಂದ. ನಾವು ಅದನ್ನು ನೋಡಿದ್ವಿ. ಆದರೆ ಬೆಲೆ ಬಂತ ಅಲ್ಲಿ ಅಂದರೆ ಬೆಲೆ ಬರಲಿಲ್ಲ. ಬೆಲೆ ಬರಲಿಲ್ಲ ಅಂತ ವಿದುರ ನಿಲ್ಲಿಸ್ಲಿಲ್ಲ ಅಂತ ಅವನ ಧ್ವನಿ ಎತ್ತುತ್ತಲೇ ಇದ್ದ ಅವನು ಅಂತ. ಹಾಗಾಗಿ ನೋಡಬೇಕಾಗಿರೋದು ಏನನ್ನ ಅಂದರೆ, ಕಾಲ ಹೇಗಾದರೂ ಇರಲಿ, ಸಮೂಹ ಹೇಗೆ ಬೇಕಿದ್ರೂ ವರ್ತಿಸ್ಲಿ, ಸರಿ ತಪ್ಪು ಯಾವುದು ಅನ್ನೋದನ್ನ ಒಂದು ಯೋಚಿಸ್ತಾನೆ ಇರಬೇಕಾಗತ್ತೆ ಅಂತ. ವಾಸ್ತವ ಕಾಲಧರ್ಮ ಅದಾಗಿರುತ್ತೆ ಅಂತ, ನಿಜವಾದ ಕಾಲಧರ್ಮ ಅದಾಗಿರುತ್ತೆ ಅಂತ.
ಅದಾಗಿರುತ್ತೆ. ಎಲ್ಲರೂ ಅನುಸರಿಸೋದೇ ಕಾಲಧರ್ಮ ಆಗಬೇಕಾಗಿಲ್ಲ,
ಆಗಬೇಕಾಗಿಲ್ಲ, ಗುರುತಿಸೋದು ಬೇಕು ಅಂತ. ಹಾಗಂತ ಗುಂಪೆಲ್ಲವೂ ತಪ್ಪೇ ಮಾಡತ್ತೆ ಅಂತಲ್ಲ. ಅದರ ಅರ್ಥ ಏನು ಅಂದರೆ, ಈಗ ಅಯೋಧ್ಯೆಯ ಅರಮನೆಯಲ್ಲಿ ಅಂತ ತಗೊಂಡ್ರೆ, ಅಯೋಧ್ಯೆಯ ಅರಮನೆಯಲ್ಲಿ ಎರಡು ಜನ ಬೇರೆ ಇದ್ದರು, ಉಳಿದವರೆಲ್ಲ ಒಂದೇ ಥರ ಇದ್ದರು. ಈಗ ರಾಮನ ವಿರುದ್ಧ ರಾಮನ ಪಟ್ಟಾಭಿಷೇಕ ಆಗಬಾರದು, ಭರತನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ ಇದ್ದಿದ್ದು ಕೈಕೇಯಿಗೆ ಮಂಥರಿಗೆ ಇಬ್ಬರಿಗೇನೆ. ಉಳಿದ ಎಲ್ಲರೂ ಆಳು ಕಾಳು ಪ್ರಜೆ ಅರಮನೆಯವರು ಎಲ್ಲರನ್ನೂ ಸೇರಿ ಪ್ರತಿಯೊಬ್ಬರೂ ರಾಮರಾಜನಾಗಬೇಕು ಅಂತಲೇ ಇದ್ದರು. ಇಲ್ಲಿ ಗುಂಪಿಗೆ ವಿವೇಕ ಇತ್ತು, ಅವಿವೇಕದ ಧ್ವನಿ ಸಣ್ಣದೇ ಇತ್ತು. ಅವಿವೇಕ ಗೆದ್ದು ಬಿಡುತ್ತಲ್ಲ, ಅದು ಬೇರೆ ಅದು. ಹಾಗಾಗಿ ಇದು ಬಹುಸಂಖ್ಯಾತರು ಏನು ಮಾಡ್ತಾರೋ ಅದೆಲ್ಲ ತಪ್ಪು, ಕಡಿಮೆ ಸಂಖ್ಯೆ ಇರೋರು ಹೇಳೋದು ಸರಿ ಅಂತಾಗಲಿ, ಕಡಿಮೆ ಸಂಖ್ಯೆ ಇರೋರು ಹೇಳೋದು ತಪ್ಪು, ಬಹುಸಂಖ್ಯೆಯವ್ರದ್ದು ಸರಿ ಅಂತಾಗಲಿ ನಿರ್ಣಯ ಮಾಡೋದಕ್ಕಾಗೋದೇ ಇಲ್ಲ ಅಂತ. ಸರಿ ತಪ್ಪುಗಳ ನಿರ್ಣಯಕ್ಕೆ ಅದರ ಅದರ ಹಿಂದೆ ಹೋಗುವ ಸಂಖ್ಯೆ ಎಷ್ಟು ಅನ್ನೋದು ಪ್ರಧಾನ ಆಗೋದಿಲ್ಲ ಅಂತ. ಅದರ ಹಿಂದೆ ಹೋಗುವ ಸಂಖ್ಯೆ ಎಷ್ಟು ಅನ್ನೋದು ಪ್ರಧಾನ ಆಗೋದಿಲ್ಲ ಅಂತ. ಆದರೆ ಅನಿವಾರ್ಯ ಅಂತ ಒಂದಿದೆ. ಏನಂದರೆ, ಒಂದು ನಿರ್ಣಯ ಅಂತ ತೆಗೆದುಕೊಳ್ಳೋದು ಹೇಗೆ ಅಂತ ಬಂದಾಗ ನಾವಿವತ್ತು ಬಹುಸಂಖ್ಯೆಯನ್ನು ನಿರ್ಣಯ ತಗೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ದೀವಿ, ನಿರ್ಣಯಿಸಬೇಕು ಅಂತ ಇಟ್ಕೊಂಡಿದ್ದೀವಿ.
ನಿರ್ಣಯಿಸ್ತೀವಿ. ಎಸ್,
ಆದರೆ ಆ ಬಹುಸಂಖ್ಯೆ ಹೇಳೋದೆಲ್ಲವೂ ಸರಿಯಾ ಅಂತ ಅಂದರೆ ಸರಿಯಾಗಿರಬೇಕು ಅಂತ ಇಲ್ಲ.
ಇಲ್ಲ. ಸೊ ಅಲ್ಲಿಗೆ ನಾವು ಪ್ರಸ್ತುತಕ್ಕೆ ಬಂದು ನಿಂತ್ಕೊಂಡ್ವಿ, ಮತ್ತೆ <laughs> ಡೆಮೋಕ್ರಸಿಗೆ ಬಂದು ನಿಂತ್ಕೊಂಡ್ವಿ.
ಹೌದು,
ಸೊ ಡೆಮೋಕ್ರಸಿನಲ್ಲಿ ಯಾರು ಜಾಸ್ತಿ ಮತಗಳನ್ನ ಗೆಲ್ತಾರೋ ತಗೊಳ್ತಾರೋ ಅವರೇ ಗೆಲ್ತಾರೆ. ಸೊ ಹಂಗಂತ ಅವರೆಲ್ಲರೂ ಸರಿಯಾದ ವೋಟ್ ಮಾಡಿದ್ದಾರೆ ಅಂತ ಏನು ಅರ್ಥ ಇಲ್ಲ,
ಏನರ್ಥ ಅಲ್ಲ. ಸರಿಯಾಗಿ ಅವರಿಗೆ ವೋಟ್ ಇದಕ್ಕೆ ಅವರೊಂದು ನಿರ್ಣಾಯಕ ಹಂತದಲ್ಲಿದ್ದಾಗ ಅವರೆಲ್ಲ ಸೇರಿ ತೆಗೆದುಕೊಂಡು ನಿರ್ಣಯವೇ ಸರಿ ಅಂತಲೂ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ. ಅವ್ರು ಗೆದ್ದ ಮೇಲೆ ಕೂಡ ಅವ್ರನ್ನ ತೆಗೆದುಕೊಂಡ ನಿರ್ಣಯಗಳೆಲ್ಲವೂ ಸರಿ ಅಂತ ಹೇಳೋಕ್ಕೂ ಆಗಲ್ಲ.
ಹಾಂ, ಹ್ಞೂ
ಸೊ ಹಾಗೆ ನಾವು ಇಲ್ಲಿಗೆ ಬಂದು ನಿಂತ್ಕೊಂಡ್ವಿ. ಸೊ ವಿವೇಕ ಅನ್ನೋದು ಅದು ಸಣ್ಣ ಗುಂಪಿನಲ್ಲಿರ್ಬೋದು, ಒಬ್ಬ ವ್ಯಕ್ತಿಯಲ್ಲಿರ್ಬೋದು, ಅಥವಾ ಸಮೂಹದಲ್ಲೂ ಕೂಡ ಇರ್ಬೋದು, depends on the situation. So ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ನಾನು ಮುಗಿಸ್ತಾ ಇದ್ದೀನಿ. ಸೊ vishwaroopa darshana ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ನಾನು ಈ ಇದೆಲ್ಲವನ್ನು ಹೇಳ್ಕೊಡ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಸರ್, ತುಂಬ ತುಂಬ thanks ನಿಮಗೆ. ಇದು ಕೇವಲ ಮಹಾಭಾರತ ಅಲ್ಲ, ಇದು ನಮ್ಮ ಪ್ರಸ್ತುತ ಭಾರತದ ವಿಚಾರಗಳು ಕೂಡ ಅಲ್ಲೆಲ್ಲ ಅವಾಗವಾಗ ಬರ್ತಿರ್ತವೆ. ಯಾಕೆಂದರೆ ನಾನು ಮುಂಚೆ ನಾವು ಮಾತಾಡ್ಕೊಂಡ ಹಾಗೆ ನಾವೆಲ್ಲವನ್ನೂ ಕೂಡ ನಮ್ಮ ಪರಿಪ್ರೇಕ್ಷದಲ್ಲಿ, ಅಂದರೆ ವರ್ತಮಾನದ ಪರಿಪ್ರೇಕ್ಷದಲ್ಲಿ, ವರ್ತಮಾನದ ಕನ್ನಡಿಯಲ್ಲಿ, ವರ್ತಮಾನದ ದೃಷ್ಟಿಕೋನದಲ್ಲಿ ನೋಡುವಂಥದ್ದು ಬಹಳ ಮುಖ್ಯ. ಆವಾಗಲೇ ಅದಕ್ಕೊಂದು ಅದರ ರಿಲೆವೆನ್ಸ್ ಗೊತ್ತಾಗತ್ತೆ ನಮಗೆ. ಇದು ಇವತ್ತು ಸರಿಯಾ, ಇವತ್ತು ಮಹಾಭಾರತ bhagavadgete ಇವತ್ತು ಸರಿಯಾ ಅನ್ನೋ ಪ್ರಶ್ನೆ ಇಟ್ಕೊಂಡು ನಾವು ಮಾತಾಡ್ತಾ ಇರ್ತೀವಿ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮುಗಿಸ್ತಾನೆ. ಏನಾದರೂ ಪ್ರಶ್ನೆಗಳು, ಅನುಮಾನಗಳು, ಆಕ್ಷೇಪಣೆಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish Akki Studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru.